ಆಕಾಶವಾಣಿ. karunalu baa belake ಸರಣಿಯಲ್ಲಿ dr.gururaj kharjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದು ನೋಡೋಕ್ಕೊಂದು ತಮಾಷೆ ಪ್ರಸಂಗ, ಆದರೆ ಬೇರೆ ರೀತಿ ನೋಡಿದ್ರೆ ತುಂಬ ವಿಶೇಷ ಅರ್ಥ ಕೊಡುವಂಥದ್ದು. ಈ ರೆಸೆಷನ್ ಅಂತ ಆಗುತ್ತಲ್ಲ, ಪ್ರಪಂಚ ಕುಸಿದು ಹೋಗ್ತಿರುವಾಗ ಆಗುವಂಥ ಘಟನೆ ಇದು ಅಂತ ಬರೆದಿದ್ರು. ಹಿಮಾಲಯದ ಪ್ರದೇಶದಲ್ಲಿ ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಏನಿಲ್ಲ, ಆ ಹಳ್ಳಿ ಬದುಕಿರೋದೇ ಪ್ರವಾಸಿಗರಿಂದ. ಅಲ್ಲಿ ನಿಂತ್ಕೊಂಡ್ರೆ ಹಿಮಾಲಯದ ಆ ಹಿಮಾಚ್ಛಾದಿತ ಶಿಖರಗಳು ಚಂದ ಕಾಣಿಸ್ತಾವೆ ಅಂತ ಜನ ನೋಡೋಕೆ ಬರಬೇಕು. ಸೌಂದರ್ಯ ತುಂಬ ಚೆನ್ನಾಗಿತ್ತು. ಈ ಹಳ್ಳಿಯಲ್ಲಿ ಉಳ್ಕೊಂಡು ಬೇರೆ ಬೇರೆ ಸ್ಥಳ ನೋಡ್ಕೊಂಬರೋರು. ಈಗೇನಾಗಿದೆ, ಆರ್ಥಿಕ ಹಿಂಜರಿಕೆ ಬಂದಿರೋದ್ರಿಂದ ಪ್ರವಾಸಿಗರೇ ಬರ್ತಾ ಇಲ್ಲ. ಇರೋ ಒಂದೆರಡು ಒಳ್ಳೆ ಹೋಟೆಲ್ಗಳು ಖಾಲಿ ಖಾಲಿಯಾಗಿದ್ದಾವೆ. ಕೆಲಸ ಮಾಡೋ ದುಡ್ಡು ಕೊಡಬೇಕಲ್ಲ, ಸಂಬಳ ಕೊಡಬೇಕಲ್ವ, ಕಟ್ಟಡ ಚೆನ್ನಾಗಿ ಇಟ್ಕೋಬೇಕಲ್ಲ, ಸ್ವಚ್ಛ ಮಾಡಬೇಕು, ದುಡ್ಡು ಬೇಕಲ್ಲ. ಪ್ರವಾಸಿಗರೇ ಇಲ್ಲ ಅಂದ್ರೆ ದುಡ್ಡು ಎಲ್ಲಿಂದ ಬಂದಿತ್ತು? ಅದು ಅಲ್ಲದೆ ಹೋಟೆಲಿಗೆ ಸಪ್ಲೈ ಮಾಡಿರ್ತಾರಲ್ಲ ಸಾಮಾನ್ಯೆಲ್ಲ ಕೊಟ್ಟು ಅಂತ, ಅವ್ರ ಹಣೆ ಬಾರನು ಅಷ್ಟೇ. ಊರದಲ್ಲಿ ಎಲ್ಲರೂ ಮುಳುಗಿದ್ರು ಅಲ್ಲಿ ಸಾಲದಲ್ಲಿ. ಒಂದು ದಿನ ಒಬ್ಬ ಶ್ರೀಮಂತನಂತೆ ಕಾಣುವಂಥ ಪರದೇಶಿ ಪ್ರವಾಸಿ ಬಂದ, ಒಂದು ಹೋಟೆಲಿಗೆ ಹೋದ. ಅವನು ಕಂಡಾಗ ಮಾಲೀಕನಿಗೆ ಭಗವಂತನ ಕಂಡಂಗಾಯ್ತು. ಪ್ರವಾಸಿ ಬಂದವನೇ ಮಾಲೀಕನ ಕೇಳ್ದ, ಒಳ್ಳೆ ಕೋಣೆ ಉಂಟೆ, ಒಂದು ವಾರ ಇರಬೇಕಾಗಿದೆ ನನಗಿಲ್ಲಿ ಅಂದ. ಇದೇ ಸ್ವಾಮಿ, ಇಷ್ಟೊಳ್ಳೆ ರೂಬಿದ್ದು ಹೋಟೆಲ್ ಊರಲ್ಲೇ ಇಲ್ಲ ಹೇಳ್ಕೋಬೇಕಲ್ಲ ಅವನು ಹೇಳ್ದ. ಅವನೇನು ಮಾಡ್ದ ಪ್ರವಾಸಿ, ಸರಿ ಈ 5,000 ರೂಪಾಯಿ ಇಟ್ಕೊಳ್ಳಿ ನಿಮ್ಮ ಕಡೆಗೆ, ನಾನು ಕೋಣೆ ನೋಡ್ಕೊಂಡ್ಬಿಡ್ತೀನಿ, ಕೋಣೆ ಇಷ್ಟ ಆದರೆ ಇರ್ತೀನಿ, ಇದ್ರ ಹೋಗ್ಬಿಡ್ತೀನಿ ಅಂದ. ತಕ್ಷಣ ಯಜಮಾನ, ಏ ಬಾರೋ ಇಲ್ಲಿ, ಸಾಹೇಬ್ರಿಗೆ ಒಳ್ಳೆ ರೂಮ್ ತೋರಿಸೋ, ಚೆನ್ನಾಗಿರೋ ರೂಮ್, ಆ ಮೂಲೆ ರೂಮ್ ತೋರಿಸೋ, ಚೆನ್ನಾಗಿ ಕಾಣುತ್ತಲ್ಲ ಗುಡ್ಡ ಅದು ತೋರಿಸೋ ಅಂಥೇಳಿ ಪ್ರವಾಸಿನ ಕಳಿಸ್ದ. ಆ ಮೇಜಿನ ಮೇಲಿತ್ತಲ್ಲ 5,000 ರೂಪಾಯಿ ಅನ್ ಟಕ್ ಅಂತ ಜೇಬಲ್ಲಿ ಹಾಕ್ಕೊಂಡು ಸೊಯ್ ಅಂತ ಓಡ್ದ. ಎಲ್ಲಿಗೆ ಹೋದ? ತರಕಾರಿ ವ್ಯಾಪಾರ ಹತ್ರ ಹೋದ. ನೋಡೋ, ದೊಡ್ಡ ಗಿರಾಕಿ ಬಂದಿದೆ, ನನ್ನ ಸಾಲದ ಬಾಕಿ ಇತ್ತಲ್ಲ 5,000 ರೂಪಾಯಿ ತಗೋ, ಸಾಲ ಚುಕ್ತಿ ಆಯ್ತಲ್ಲ, ಬೇಗ ತರಕಾರಿ ಕಳಿಸ್ಕೊಡು. ಮಳ್ಳಿ ಹೋಟೆಲಿಗೆ ಬಂದ. ಆ ತರಕಾರಿ ಅಂಗಡಿ ಏನು ಮಾಡ್ದ ಗೊತ್ತಾ? ಆ ನೋಟಿನ ಕಟ್ಟು ಹಿಡ್ಕೊಂಡು ರೈತನ ಮನೆಗೆ ಓಡ್ದ. ನಂದು 5,000 ರೂಪಾಯಿ ಸಾಲ ಇತ್ತಲ್ಲಪ್ಪ ನಿನ್ನ ಕಡೆಗೆ, ತಗೋ, ನಾನು ಸಾಲ ಮುಗಿತಾ, ತಕ್ಷಣ ತರಕಾರಿ ಅಂಗಡಿ ಕಳಿಸು, ದೊಡ್ಡ ಗಿರಾಕಿ ಬಂದಿದೆ ಹೋಟೆಲ್ಗೆ ಅಂತ. ಆ ರೈತ ಏನು ಮಾಡ್ದ, 5,000 ರೂಪಾಯಿ ಇತ್ತಲ್ಲ ತನ್ನ ಹೆಂಡತಿ ಕೊಟ್ಟ. ಅವತ್ತಿಂದ ಕಾಡ್ತಾ ಇದ್ದೆಲ್ಲಮ್ಮ ನನಗೆ ದುಡ್ಡು ಬೇಕು ದುಡ್ಡು ಬೇಕು, ಸಾಲ ಮಾಡಿದ್ದೀನಿ ಅಂತ, ಅದೇನು ಸಾಲ ಮಾಡಿದ್ವಿ ತೀರಿಸ್ಬಿಡು, ಮುಗ್ತು ಅಂದ. ಆ ಹೆಣ್ಮಗಳು ಏನು ಮಾಡಿದ್ಲು ಗೊತ್ತಾ? ದುಡ್ಡನ್ನು ಹಿಡ್ಕೊಂಡು ಹೋಟೆಲಿಗೆ ಬಂದ್ಲು ಓಡಿ, ಇದೇ ಹೋಟೆಲಿಗೆ. ಯಾಕಂದರೆ ಆಕೆ ತಮ್ಮನ ಹೆಂಡತಿ ಕಳೆದ ಬೇಸಿಗೆಯಲ್ಲಿ ಬಂದಾಗ ಅದೇ ಹೋಟೆಲ್ ಇಳ್ಕೊಂಡಿದ್ರು. ಈಕೆ ಜಂಬ ಕೊಚ್ಕೊಂಡಿದ್ದಾಳೆ, ನೀ ಚಿಂತೆ ಮಾಡಬೇಡಯ್ಯ, ನೀನು ನಿನ್ನ ಹೆಂಡತಿ ಇಲ್ಲಿರು, ಖರ್ಚೆಲ್ಲ ನಾನೇ ಕೊಡ್ತೀನಿ ಅಂತ ಹೇಳಿದ್ದಾಳೆ. ಆದರೆ ದುಡ್ಡಿಲ್ಲ, ಆರ್ಥಿಕ ಹಿಂಜರಿಕೆ, ದುಡ್ಡೇ ಕೊಟ್ಟಿರಲಿಲ್ಲ, ಸಾಲ ಆಯಿತು. ಹೋಟೆಲ್ನೋ ಮೇಲೆ ಮೇಲೆ ಕೇಳ್ತಾ ಇದ್ದ, 5,000 ರೂಪಾಯಿ ಕೊಡು ಕೊಡು ಅಂತ. ಈಕೆ ಹೋಟೆಲಿಗೆ ಬಂದು, ನೋಡಯ್ಯ 5,000 ರೂಪಾಯಿ ತಗೋ, ನನ್ನ ಸಾಲ ಮುಗೀತು, ನಾ ಪಾರಾದೇನ ನಿಟ್ಟುಸಿರು ಬಿಟ್ಟು ಓಡಿ ಬಂದು. ಅಷ್ಟರೊಳಗೆ ಪರದೇಶಿ ಪ್ರವಾಸಿ ಇದ್ದಲ್ಲ, ಹೋಟೆಲ್ ಪ್ರದಕ್ಷಿಣೆ ಎಲ್ಲ ಮಾಡಿ ಬಂದವನು, ಏನಪ್ಪ ನನಗೆ ಕೋಣೆ ಸ್ವಚ್ಛತೆ ಊಟದ ಮನೆ ಸರಿ ಅನ್ನಿಸ್ತಿಲ್ಲ, ಬೇಡ ಬಿಡಿ ಅಂತ 5,000 ರೂಪಾಯಿ ಇತ್ತಲ್ಲ ಟೇಬಲ್ ಮೇಲೆ, ಅನ್ ಜೇಬಿಗೆ ಹಾಕೊಂಡು ಹೋಗೇ ಬಿಟ್ಟ. ಮಾಲೀಕ ಬಾಯಿ ತೆಗೆದು ನೋಡ್ತಾನೆ ಇದ್ದ. ಕೆಲವ್ರೆ ಈ ತಮಾಷೆ ನೋಡಿ ಹೇಗಿದೆ, ಯಾರೊಬ್ಬರೂ ಈ ಪ್ರಸಂಗದಿಂದ ಹಣ ಗಳಿಸ್ಲಿಲ್ಲ.
ಆ ಎಲ್ಲರೂ ಸಾಲದಿಂದ ಪಾರಾಗಿದ್ರು. ಈ ಹಣದ ವ್ಯವಸ್ಥೆನೇ ಹಿಂಗೆ ನೋಡಿ. ಆ ಹೋಟೆಲ್ನವ ದುಡ್ಡು ಇಸ್ಕೊಂಡು ತರಕಾರಿ ಅಂಗಡಿಯವನು ಕೊಟ್ಟ, ಅವನು ಸಾಲ ಚುಕ್ತಾಯಿತು. ತರಕಾರಿ ಅಂಗಡಿಯವನು ರೈತನ ಕೊಟ್ಟ, ಅವನು ಸಾಲ ಚುಕ್ತಿ ಆಯಿತು. ರೈತ ತನ್ನ ಹೆಂಡತಿ ಕೊಟ್ಟ, ಆಕೆ ತಂದು ಮತ್ತೆ ಅದೇ ಹೋಟೆಲ್ ಕೊಟ್ಟಲು, ಆಕೆ ಸಾಲ ಚುಕ್ತಾಯಿತು. ಅದು 5,000 ರೂಪಾಯಿ ವಾಪಸ್ ಹೋಯ್ತು. ಇದು ಬಹಳ ತಮಾಷೆ. ಇದು ನನ್ನ ಹಣಕಾಸಿನ ವ್ಯವಸ್ಥೆನೇ ಹಾಗೆ. ಅದೇ ರೀತಿ ನನಗನ್ಸಿದ್ದು ಪ್ರಪಂಚದಲ್ಲಿ ಕೂಡ ಪ್ರೇಮದ ವ್ಯವಸ್ಥೆನೂ ಹಾಗೇ ಇದೆ. ಮನಸ್ಸು ಬಿಚ್ಚಿ ಒಳ್ಳೆ ಮಾತಾಡದೆ, ನಗುಮುಖ ತೋರಿಸದೆ, ಪ್ರೀತಿ ಗೌರವ ತೋರಿಸದೆ ನಾವು ಒಬ್ಬರಿಗೊಬ್ಬರಿಗೆ ಸಾಲಗಾರರಾಗಿದ್ದೇವೆ. ಆ ಪ್ರೀತಿ ನಿರ್ವಾಜವಾಗಿ ಕೊಡೋಣ. ನಗು ಕೂಡ ಪ್ಲಾಸ್ಟಿಕ್ ಸ್ಮೈಲ್ ಬೇಡ, ನಿಜವಾದ ನಗು ಬರಲಿ, ಎಲ್ಲರ ನೆಮ್ಮದಿ ಹೆಚ್ಚಾಗ್ತದೆ. ಹಣದ ಹಿಂಜರಿಕೆ ಬರ್ತದೋ ಬಿಡ್ತದೋ ಗೊತ್ತಿಲ್ಲ, ಬರಲಿ, ತೊಂದರೆ ಇಲ್ಲ. ಆದರೆ ಪ್ರೀತಿ ಗೌರವದ ಹಿಂಜರಿಕೆ ಮಾತ್ರ ಯಾವತ್ತೂ ಆಗಬಾರ್ದು.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSC, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.